ಬೆಂಗಳೂರಿನಿಂದ ಜಕ್ಕೂರು ವಿಮಾನ ತರಬೇತಿ ಶಾಲೆ ಶಿಫ್ಟ್ ಆಗ್ತಾ ಇದೆ. ಮೈಸೂರಿಗೆ ಜಕ್ಕೂರು ವಿಮಾನ ತರಬೇತಿ ಶಾಲೆ ಸ್ಥಳಾಂತರ ಮಾಡುವ ಬಗ್ಗೆ ರಾಜ್ಯ ಸರ್ಕಾರದ ಯುವ ಸಬಲೀಕರಣ ಇಲಾಖೆ ಆದೇಶವನ್ನು ಹೊರಡಿಸಿದೆ. ಎಪ್ಪತ್ತೈದು ವರ್ಷಗಳ ಇತಿಹಾಸ ಇರುವಂತಹ ವಿಮಾನ ತರಬೇತಿ ಶಾಲೆ ಇದು. ಮೈಸೂರು ರಾಜರು ಬೆಂಗಳೂರಿಗೆ ನೀಡಿದ್ದಂಥ ವಿಮಾನ ತರಬೇತಿ ಶಾಲೆ ಇತಿಹಾಸ ಇದೆ, ಇದಕ್ಕೆ ಒಂದು ಲೆಗಸಿ ಇದೆ. ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ಜವಾಹರ್ಲಾಲ್ ನೆಹರು ಉದ್ಘಾಟಿಸಿದ್ದಂಥ ತರಬೇತಿ ಶಾಲೆ ಇದು. ಇದೀಗ ತಜ್ಞರ ಅಭಿಪ್ರಾಯದಂತೆ ವಿಮಾನ ತರಬೇತಿ ಶಾಲೆಯನ್ನು ಶಿಫ್ಟ್ ಮಾಡಲಾಗ್ತಾ ಇದೆ. ಇದಕ್ಕೆ ಸರ್ಕಾರದ ಅಧಿಸೂಚನೆ ಹೊರಡಿಸಿರುವಂಥ ಕಾಪಿ ಕೂಡ ನಿಮಗೆ ತೋರಿಸ್ತಾ ಇದ್ದೀವಿ. ಇತ್ತೀಚೆಗಷ್ಟೇ ಮುಖ್ಯಮಂತ್ರಿಗಳು ಹಾಗೂ ಸರ್ಕಾರದ ಮುಖ್ಯ ಕಾರ್ಯದರ್ಶಿ, ಕೆಲ ಸಚಿವರ ಒಡಗೂಡಿ ಜಕ್ಕೂರು ಏರೋಡ್ರಮ್ ಅಥವಾ ಜಕ್ಕೂರು ವಿಮಾನ ತರಬೇತಿ ಶಾಲೆ ಅದಕ್ಕೆ ಭೇಟಿ ಕೊಟ್ಟಿದ್ದರು. ಬಹಳ ವಿಸ್ತಾರವಾದಂಥ ಪ್ರದೇಶ ಇದು, ಬಹಳ ವಿಸ್ತಾರವಾದಂಥ ಪ್ರದೇಶ ಇದು. ಬೆಂಗಳೂರಿನ ಏರ್ಪೋರ್ಟ್ ರಸ್ತೆಯಲ್ಲಿರುವಂಥ ಜಕ್ಕೂರು ವಿಮಾನ ತರಬೇತಿ ಶಾಲೆ ಸಾವಿರಾರು ಕೋಟಿಗಳ ಆಸ್ತಿ ಇದು. ಇಷ್ಟೊಂದು ವಿಸ್ತೀರ್ಣ ಪ್ರದೇಶದ ಜಾಗ ಮತ್ತೊಂದು ಬೆಂಗಳೂರಿನಲ್ಲಿ ಸಿಗಲಿಕ್ಕಿಲ್ವೇನೋ. ಇದೀಗ ಕೆಲವು ಕಾರಣಗಳನ್ನು ಇಟ್ಟುಕೊಂಡು ಅದನ್ನು ಸ್ಥಳಾಂತರ ಮಾಡ್ತಾ ಇದ್ದಾರೆ. ಮತ್ತಷ್ಟು ಮಾಹಿತಿ ಗಣೇಶ್ ಹೆಗಡೆ ನೀಡ್ತಾರೆ. ಗಣೇಶ, ಏನು ಪ್ರಮುಖವಾದ ಕಾರಣ ಸರ್ಕಾರ ಇದಕ್ಕೆ ನೀಡ್ತಾ ಇರೋದು?
ಅಲ್ಲ, ಈಗ ಇದು ಮುಖ್ಯವಾಗಿ ದಶರಥ್, ಮೈಸೂರು ಸಂಸ್ಥಾನದಿಂದ ಅಂದರೆ ರಾಜರು ಬೆಂಗಳೂರಿಗೆ ನೀಡಿದಂತ ಇದೊಂದು ತರಬೇತಿ ಶಾಲೆ. ಹಲವು ಆ ವರ್ಷಗಳಿಂದ ಅಥವಾ ದಶಕಗಳಿಂದ ಇಲ್ಲಿ ಒಂದು ಆ ಏನು ಆ, ವಿಮಾನ ತರಬೇತಿ ಕೇಂದ್ರ ಅಂತ ನಡೀತಾ ಇರುವಂತದ್ದು. ಆದ್ರೆ ಇತ್ತಿ ಈಗ ಯುವ ಸಬಲೀಕರಣ ನೇರವಾಗಿ ಈ ಒಂದು ಜಕ್ಕೂರ್ನಲ್ಲಿ ಇದ್ದಂತಹ ಒಂದು ನಿಲ್ದಾಣ ಅಥವಾ ತರಬೇತಿ ಕೇಂದ್ರವನ್ನ ಮೈಸೂರಿಗೆ ಸ್ಥಳಾಂತರ ಮಾಡ್ತಾ ಇರೋದು. ಆದ್ರೆ ನಮಗೆ ಸ್ಥಳಾಂತರದ ಬಗ್ಗೆ ಒಂದು ದಾಖಲೆಗಳು ಸಿಗ್ತಾ ಇದೆ ಹೊರತು, ಯುವ ಸಬಲೀಕರಣದಿಂದ ಆಗಿರುವಂತಹ ಆದೇಶದ ಪ್ರತಿ ಸಿಗ್ತಾ ಇದೆ ಅಂತ ಹೊರತು, ಆದ್ರೆ ಅದಕ್ಕೆ ಏನು ಕಾರಣ ಏನು ಅಂತ ಇನ್ನೂ ಕೂಡ ಸ್ಪಷ್ಟವಾಗಿ ತಿಳಿದು ಬಂದಿಲ್ಲ. ಆದ್ರೆ ಇದಕ್ಕೆ ಇತಿಹಾಸ ಎಪ್ಪತ್ತೈದು ವರ್ಷದ ಇತಿಹಾಸ ಇದೆ. ಆ ಬೆಂಗಳೂರಿನಲ್ಲಿ ಸಾಕಷ್ಟು ಪ್ರಸಿದ್ಧಿಯನ್ನು ಪಡ್ಕೊಂಡಿರುವಂತಹದ್ದು. ಅಂದ್ರೆ ಹೆಬ್ಬಾಳ ಏರ್ಪೋರ್ಟ್ ಹೋಗುವಂತಹ ಮಾರ್ಗದಲ್ಲಿ ಇರುವಂತಹ ಹಿನ್ನೆಲೆಯಲ್ಲಿ ಆ ಈ ಒಂದು ತರಬೇತಿ ಕೇಂದ್ರ ಇರುವಂತದ್ದು ಸಾಕಷ್ಟು ಆ ಯುವ ಪೈಲಟ್ಗಳಿಗೆ ಬೇರೆ ಬೇರೆ ರೀತಿಯಲ್ಲಿ ಹಾಗೂ ಕೂಡ ಆಕಾಶದಲ್ಲಿ ಒಂದು ಹಾರಾಟ ಮಾಡುವಂತಹ ಆ ಒಂದು ವ್ಯೂಗಳನ್ನು ನೋಡುವಂತಹ ಜನರಿಗೂ ಕೂಡ ಒಂದ್ ರೀತಿಯಲ್ಲಿ ಇದೊಂದು ಆ ಸಹಾಯ ಆಗ್ತಿತ್ತು. ಅದಕ್ಕೆ ಬೇಕಾದಂತ ಫೀಸ್ಗಳನ್ನು ಕೂಡ ಈ ಒಂದು ತರಬೇತಿ ಕೇಂದ್ರದಲ್ಲಿ ಇಡಲಾಗಿತ್ತು. ಆದ್ರೆ ಇದನ್ನ ಏಕಾಏಕಿ ಯಾಕೆ ಈಗ ಮೈಸೂರಿಗೆ ಸ್ಥಳಾಂತರ ಮಾಡಿದ್ರು ಅನ್ನೋದು ಕೂಡ ಈಗ ಚರ್ಚೆಗೆ ಗ್ರಾಸವಾಗಿದೆ. ಇತಿಹಾಸ ಇರುವಂತಹ ಒಂದು ಈ ತರ ಒಂದು ತರಬೇತಿ ಕೇಂದ್ರವನ್ನ ಬೆಂಗಳೂರಿಂದ ಶಿಫ್ಟ್ ಮಾಡುವಂತದ್ದು ಎಷ್ಟರ ಮಟ್ಟಿಗೆ ಸರಿ ಅನ್ನುವಂಥದ್ದು. ಆದ್ರೆ ಸ್ಪಷ್ಟವಾದಂತಹ ಕಾರಣ ಏನಕ್ಕೆ ಅನ್ನುವಂಥದ್ದು ಇನ್ನೂ ಕೂಡ ನಿಗೂಢವಾಗಿರುವಂತದ್ದು ಹಲವು ಅನುಮಾನಗಳಿಗೆ ಈಗ ಎಡೆ ಮಾಡಿಕೊಟ್ಟಿರುವಂತದ್ದು. Dasharath.
Yes, thank you Ganesh ನಿಮ್ಮೆಲ್ಲ ಮಾಹಿತಿಗೆ.